ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ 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 ಈ ಒಂದು ಯೋಜನೆಗೆ ಲೈಫ್ ಸರ್ಟಿಫಿಕೇಟ್ ಎಷ್ಟು ಇಂಪಾರ್ಟೆಂಟ್ ಆಗಿಬಿಟ್ಟಿದೆ ಅಂದರೆ ಸರ್ಕಾರ ಎಲ್ಲಿಲ್ಲದ ಹೊಸ ಹೊಸ ರೂಲ್ಸ್ಗಳನ್ನು ತಂದು ಬಿಡ್ತಾ ಇದೆ. ಸೊ ನಿಮ್ಮ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಒಂದಾದ ಮೇಲೆ ಒಂದು ರೂಲ್ಸ್ಗಳನ್ನು ತಂದುಬಿಟ್ರು. ಆ ರೂಲ್ಸ್ಗಳು ನಿಮಗೆ ಹೆಚ್ಚು ಕಡಿಮೆ ಗೊತ್ತಿದ್ದಾವೆ. ಸೊ ಅದ್ರ ಬಗ್ಗೆ ನಾನು ಮುಂದೆ ಚರ್ಚೆ ಮಾಡ್ತೀನಿ. ಆದರೆ ಈ ಲೈಫ್ ಸರ್ಟಿಫಿಕೇಟು ಇರಲಿಲ್ಲ ಅಂದರೆ ನೀವು ಈ ಲೈಫ್ ಸರ್ಟಿಫಿಕೇಟನ್ನು ನಾನು ಹೇಳ್ತಕ್ಕಂತಹ ಸ್ಥಳದಲ್ಲಿ ಹೋಗಿ ಕೊಡಲಿಲ್ಲ ಅಂದರೆ ನಿಮಗೆ ಬರ್ತಕ್ಕಂತಹ ರೇಷನ್ ಸಿಗೋದಿಲ್ಲ. ಅದು ಹತ್ತು ಕೆ ಜಿ ಅಕ್ಕಿ ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಾ ಇದೆ ಅಲ್ವಾ ಕುಟುಂಬಸ್ಥರಿಗೆ, ಅದು ಕೂಡ ಬಂದಾಗತ್ತೆ. ನಿಮಗೆ ಗೃಹಲಕ್ಷ್ಮಿ ದುಡ್ಡು ಬಂದಾಗತ್ತೆ. ತಿಳ್ಕೊಳ್ಳಿ, ಇದೀಗ ಆರು ಕಂತುಗಳಕ್ಕಿಂತ ಹೆಚ್ಚಿನ ಕಂತುಗಳು ನಿಮ್ಮ ಅಕೌಂಟ್ಗಳಿಗೆ ಜಮಾ ಆಗೋದಿದೆ. ಹೀಗಾಗಿ ಆ ಕಂತುಗಳನ್ನು ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿಯೊಬ್ಬ ಗೃಹಲಕ್ಷ್ಮಿಯರಿಗೂ ಕೂಡ ಹನ್ನೆರಡು ಸಾವಿರದಷ್ಟು ದುಡ್ಡು ಜಮಾ ಆಗ್ತಾ ಇದೆ. ಸೊ ಆ ದುಡ್ಡನ್ನು ಕಳ್ಕೊಳ್ತೀರಾ ಅಥವಾ ಈ ಒಂದು ಕಾರ್ಡನ್ನು ಹೋಗಿ ನೀವು ಕೊಡ್ತೀರಾ? ಸೊ ನೀವೇ ವಿಚಾರ ಮಾಡಿ. ಸೊ ನಿಮ್ಮ ಒಂದು ರೇಷನ್ ಬಂದಾಗತ್ತೆ, ಗೃಹಲಕ್ಷ್ಮಿ ಬಂದಾಗತ್ತೆ, ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನು ನೀವು ಕಳ್ಕೊಳ್ತೀರಿ. ಅಂದರೆ ಪಿಂಚಣಿ ಆಗಿರಲಿ ಅಥವಾ ಆಯುಷ್ಮಾನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ಆ ಒಂದು ಆರೋಗ್ಯ ಒಂದು ನಿಮಗೆ ಆಪರೇಷನ್ ಆಗೋದಿದ್ರೆ ಫ್ರೀಯಾಗಿ ಚಿಕಿತ್ಸೆ ಆಗತ್ತಲ್ವ, ಹಾಗಾಗಿ ಅದನ್ನು ಕೂಡ ಕಳ್ಕೊಳ್ತೀರಿ. ಒಟ್ಟಾರೆಯಾಗಿ ನಿಮ್ಮ ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳನ್ನ ಕಳ್ಕೊಳ್ಳೋದಲ್ಲದೆ ನಿಮ್ಮ ರೇಷನ್ ಕಾರ್ಡೇ ರದ್ದಾಗತ್ತೆ. ಸೊ ಹಾಗಾದ್ರೆ ಬನ್ನಿ ಸ್ನೇಹಿತರೆ, ನೀವು ಎಲಿಜಿಬಲ್ ಇದ್ರೂ ಸಹಿತ ನಿಮ್ಮ ಅಕೌಂಟ್ಗಳಿಗೆ ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇಲ್ವಾ? ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಈ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದೆ. ಹಾಗೆ ಆರು ಕಂತುಗಳ ಬಗ್ಗೆ ಕೂಡ ನಿಮಗೆ ಮಾಹಿತಿ ಒದಗಿಸಿ ಕೊಡ್ತೀನಿ. ಸದ್ಯಕ್ಕೆ ಯಾವ ಕಂತು ರಿಲೀಸ್ ಆಗ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಟೋಟಲಿ ಗೃಹಲಕ್ಷ್ಮಿಯಲ್ಲಿ ಇರ್ತಕ್ಕಂತಹ ಎಲ್ಲ ಡೀಟೇಲ್ಸ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ ನೀವು ಏನೋ ಇಲ್ಲ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಬಹಳ ಇಂಪಾರ್ಟೆಂಟ್ ಮಾಹಿತಿ. ಸಬ್ಸ್ಕ್ರೈಬ್ ಮಾಡಿಲ್ಲ ನೀವು ಹಾಗೆ ನೋಡ್ತಾ ಇದ್ದೀರಾ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಈ ಲೈಫ್ ಸರ್ಟಿಫಿಕೇಟ್ ಯಾತಕ್ಕೆ ಕೇಳ್ತಾ ಇದ್ದಾರೆ, ಈ ಪ್ರಶ್ನೆ ನಿಮ್ಮಲ್ಲಿ ಮೂಡಿರಬಹುದು. ಸರ್ಕಾರ ಒಂದಿಲ್ಲದ ಒಂದು ಹೊಸ ರೂಲ್ಸು, ಅದರಲ್ಲಿ ಆಹಾರ ಇಲಾಖೆಗೆ ಫ್ರೀ ಹ್ಯಾಂಡ್ ಕೊಟ್ಬಿಟ್ರು ಸಿ ಎಂ ಸಿದ್ದರಾಮಯ್ಯನವರು. ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡೋಕ್ಕಿಂತ ಮುಂಚೆ ಎಷ್ಟೇ ಸಾರಿ ಆಡಳಿತಕ್ಕೆ ಬಂದರು, ಅದೇ ಬಿಜೆಪಿ ಆಗಿರಲಿ, ಕಾಂಗ್ರೆಸ್ ಆಗಿರಲಿ, ಜೆ ಡಿ ಎಸ್ ಆಗಿರಲಿ, ಈ ರೇಷನ್ಸ್ ಕಾರ್ಡ್ಗಳನ್ನು ವೆರಿಫಿಕೇಶನ್ ಮಾಡಬೇಕು, ಇದರಲ್ಲಿ ಎಲಿಜಿಬಲ್ ಇಲ್ಲದಂಥವ್ರನ್ನ ತೆಗೆದಾಕಬೇಕು, ಇದ್ರ ಬಗ್ಗೆ ಸರ್ಕಾರ ಚಿಂತನೆಯನ್ನೇ ಮಾಡಿದಿರಲಿಲ್ಲ. ಅಥವಾ ಈ ಒಂದು ರೇಷನ್ಸ್ ಕಾರ್ಡ್ಗಳನ್ನು ಎಲಿಜಿಬಲ್ ಇಲ್ಲದಂಥವ್ರನ್ನ ರದ್ದು ಮಾಡಿದ್ದೆ ಆದರೆ ಸರ್ಕಾರಕ್ಕೆ ಕೋಟಿಗಟ್ಟಲೆ ದುಡ್ಡು ಉಳಿಯುತ್ತೆ ಅನ್ನೋದು ಅವರ ವಿಚಾರದಲ್ಲೇನೇ ಇರಲಿಲ್ಲ. ಯಾವಾಗ ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಿ ಆಡಳಿತಕ್ಕೆ ಈ ಕಾಂಗ್ರೆಸ್ ಪಕ್ಷ ಬತ್ತೋ ಆವಾಗಿನಿಂದ ಒಂದಾದ್ಮೇಲೆ ಒಂದು ರೂಲ್ಸನ್ನು ತಂದ್ಬಿಟ್ರು. ಸೊ ನಿಮ್ಮ ಮನೆಯಲ್ಲಿ ಕಾರ್ಗಳಿರಬಾರದು, ನಿಮ್ಮ ಒಂದು ಸರ್ಕಾರಿ ನೌಕರಸ್ಥರು ಯಾರ್ಯಾರಿದ್ರೆ ನಿಮ್ಮ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡ್ತೀವಿ. ಅದೇ ರೀತಿಯಾಗಿ ಜಿ ಎಸ್ ಟಿ ಫೇರ್ ಮಾಡ್ತಾ ಇದ್ರೆ ನಿಮ್ಮನ್ನ ರದ್ದು ಮಾಡ್ತೀವಿ. ಇನ್ಕಮ್ ಟ್ಯಾಕ್ಸ್ ಅಂತೂ ಗೊತ್ತಿದೆ, ರದ್ದು ಮಾಡೇ ಮಾಡ್ತಾರೆ. ಇನ್ನು ಕಾಳ ಸಂತೆಗಳಲ್ಲಿ ಕೂಡ ನೀವು ಅಕ್ಕಿಯನ್ನು ಮಾರಾಟ ಮಾಡ್ಕೊಳ್ತಾ ಇದ್ರೆ, ಅಂದರೆ ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತ ನೀವು ಅಕ್ಕಿಯನ್ನು ಪಡ್ಕೊಂಡಿರ್ತೀರಲ್ವಾ, ಅದನ್ನ ಮಾರಾಟ ಮಾಡ್ತಾ ಇದ್ರೆ ಅದಕ್ಕೂ ಕೂಡ ನಿಮ್ಮ ರೇಷನ್ ಅನ್ನ ರದ್ದು ಮಾಡ್ತೀವಿ, ನಿಮ್ಮ ಕಾರ್ಡನ್ನ ರದ್ದು ಮಾಡ್ತೀವಿ ಅಂತ ಹೇಳ್ತಾ ಇದೆ. ಸೊ ನಾನು ಹೇಳಬೇಕಾಗಿರ್ತಕ್ಕಂತಹ ವಿಷಯ ಇದಲ್ವಾ, ಆದರೆ ಬೇಸಿಕ್ ಇದನ್ನ ನೀವು ತಿಳ್ಕೊಳ್ಳೇಬೇಕು. ಸೊ ಒಂದೇ ಮನೆಯಲ್ಲಿ ಎರಡೆರಡು ರೇಷನ್ಸ್ ಕಾರ್ಡ್ಗಳನ್ನ ಮೊದಲಿಗೆ ಹೊಂದಿದ್ರು. ಲಕ್ಷಾಂತರ ಫಲಾನುಭವಿಗಳು ಒಂದೇ ಒಂದು ಮನೆಯಲ್ಲಿ ವಾಸವಾಗಿದ್ದು ಎರಡೆರಡು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ರು, ಮೂರು ರೇಷನ್ಸ್ ಕಾರ್ಡ್ಗಳನ್ನು ಹೊಂದಿದ್ರು. ಈ ಯೋಜನೆಗಳನ್ನ ಇರದೇ ಇರುವಂತಹ ಸಂದರ್ಭದಲ್ಲಿ ರದ್ದು ಮಾಡಲಿಲ್ಲ. ಆದರೆ ಯೋಜನೆಗಳು ಬಂದ ಮೇಲೆ ಒಂದಾದ ಮೇಲೆ ಒಂದು ವೆರಿಫಿಕೇಶನು, ಅದರಲ್ಲಿ ಮೊನ್ನೆ ತಾನೇ U H I D number generate ಮಾಡಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ವಾಹನಗಳೆಷ್ಟಿದಾವೆ, ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ, ಅವರ ಶೈಕ್ಷಣಿಕ ಎಷ್ಟಾಗಿದೆ, ಅಂದರೆ ಶಿಕ್ಷಣ ಎಷ್ಟು ಕಲ್ತಿದ್ದೀರಿ, ನಿಮ್ಮ ವಾರ್ಷಿಕ ಆದಾಯ ಎಷ್ಟಿದೆ, ನೌಕರಸ್ಥರು ಎಷ್ಟಿದ್ದಾರೆ, ಖಾಸಗಿ ನೌಕರಸ್ಥರು ಎಷ್ಟಿದ್ದಾರೆ, ನಿಮ್ಮ ಹೊಲ ಗದ್ದೆಗಳೆಷ್ಟು, ಕಾರ್ಗಳೆಷ್ಟು, ಮನೆ ಬಾಡಿಗೆಗಳನ್ನು ಕೊಟ್ಟಿದ್ದೀರಾ, ನಿಮ್ಮ ಮನೆಯಲ್ಲಿ ರೇಷನ್ಸ್ ಕಾರ್ಡ್ಗಳೆಷ್ಟು, ಇದರೆಲ್ಲದರ ಬಗ್ಗೆ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಸರ್ಕಾರಕ್ಕೆ ಒದಗಿಸಿಕೊಟ್ಟಿದ್ದಾರೆ ನಿಮ್ಮ ಸ್ಥಳೀಯ ಶಿಕ್ಷಕರು. ಸೊ ಯಾಕಂದ್ರೆ ಅವರಿಗೆ ಒಪ್ಸಿದ್ರು ಈ ಕೆಲಸ ಮಾಡಬೇಕಂತ. ಹೀಗಾಗಿ ಅವರು ಸೂಟಿ ಸಿಕ್ಕಿದ್ರು ಸಹಿತ, ರಜೆ ಸಿಕ್ಕಿದ್ರು ಸಹಿತ ಆ ರಜೆಯಲ್ಲಿ ಕೆಲಸ ಮಾಡ್ಬೇಕಂತ ಅವ್ರಿಗೆ ಹೇಳಿದ್ರು. ಹಾಗಾಗಿ ಅವರೆಲ್ಲರೂ ಕೂಡ ಮಾಡ್ಕೊಂಡಿದ್ರು. ಸೊ ಸರ್ಕಾರವೇ ಹೇಳಿತ್ತು. ಇನ್ನು ಅದೇ ರೀತಿಯಾಗಿ ಮೂರು ಹೆಕ್ಟರ್ಗಿಂತ ಹೆಚ್ಚಿನ ಭೂಮಿ, ದೊಡ್ಡ ದೊಡ್ಡ ವಾಹನ, ಅದರಲ್ಲಿ ವೈಟ್ ಬೋರ್ಡ್ ಕಾರು, ಇದೆಲ್ಲವೂ ಕೂಡ ಸಾಕಷ್ಟು ರೂಲ್ಸ್ಗಳನ್ನು ತಂದು ಬಿಟ್ಟಿದ್ರು. ಇದು ನಿಮ್ಮ ಗಮನದಲ್ಲಿತ್ತು, ಒಂದೊಂದು ಇರಲಿಲ್ಲ. ಆದರೆ ಈಗ ಮುಖ್ಯವಾಗಿ ಈ ಲೈಫ್ ಸರ್ಟಿಫಿಕೇಟ್ ಯಾಕೆ ಕಡ್ಡಾಯ? ಬರೀ ಗೃಹಲಕ್ಷ್ಮಿಗೆ ಅಷ್ಟೇ ಅಲ್ಲ ಸ್ನೇಹಿತರೆ, ಪಿಂಚಣಿದಾರರು ಕೂಡ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ಅದರಲ್ಲಿ ಹಿರಿಯ ನಾಗರಿಕರು ಮುಖ್ಯಸ್ಥರಿದ್ರೆ ಸೊ ತಪ್ಪದೆ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ಅದೇ ರೀತಿಯಾಗಿ ವಿಧವಾ ಮಹಿಳೆಯರಿದ್ರು ಕೂಡ, ಅಂಗವಿಕಲರಿದ್ರು ಕೂಡ ನೀವು ಈ ಒಂದು ವಿಡಿಯೋನ ಕಡ್ಡಾಯವಾಗಿ ತಿಳ್ಕೊಳ್ಬೇಕು, ಏನು ವಿಷಯ ಇದೆ ಅನ್ನುವಂಥದ್ದನ್ನು. ಸೊ ಈ ಲೈಫ್ ಸರ್ಟಿಫಿಕೇಟ್ ಬಗ್ಗೆ ನಾನು ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ, ಲೇಟ್ ಮಾಡೋದು ಬೇಡ. ಈ ಲೈಫ್ ಸರ್ಟಿಫಿಕೇಟ್ ಹೇಗಿರುತ್ತೆ ಅಂದರೆ ಸ್ನೇಹಿತರೆ, ಇದು ನೀವು ಬದುಕಿದ್ರಾ ಅಥವಾ ಇಲ್ವಾ ಅನ್ನುವಂತಹ ಕನ್ಫರ್ಮ್ ಕೊಡುವಂತಹ ಒಂದು ಸರ್ಟಿಫಿಕೇಟ್ ಇದು. ಯಾಕಂದ್ರೆ ಈಗಾಗಲೇ ಹಿಂದೆ ಪಿಂಚಣಿ ಯೋಜನೆಯಲ್ಲಿ ವೆರಿಫಿಕೇಶನ್ ಮಾಡಿದ ತಕ್ಷಣ ಲಕ್ಷಾಂತರ ಫಲಾನುಭವಿಗಳು ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬಸ್ಥರು, ಅದರಲ್ಲಿ ಹಿರಿಯ ನಾಗರಿಕರಲ್ಲಿ ಹೆಚ್ಚಾನೆಚ್ಚು ಜನರು ತೀರಿ ಹೋಗಿದ್ರು, ಅವರ ಹೆಸರಿನಲ್ಲಿ ಮರಣ ಉತ್ತಾರ ಮರಣ ಪತ್ರವನ್ನ ತೆಗೆಸದೇ ಇದ್ದರೆ, ಅಂದ್ರೆ ಮರಣ ಉತ್ತಾರ ತೆಗೆಸ್ಕೊಂಡ್ರೆ ಸರ್ಕಾರಕ್ಕೆ ಇನ್ಫಾರ್ಮೇಶನ್ ಹೋಗಿರುತ್ತೆ, ಇವರು ತೀರಿ ಹೋಗಿದ್ದಾರೆ, ಇವರಿಗೆ ಪಿಂಚಣಿ ಹೋಗೋದಿಲ್ಲ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಮುಖ್ಯಸ್ಥೆಯನ್ನು ತೆಗೆದಾಕ್ತಾರೆ. ಸೊ ನೀವು ಬೇರೆ ಮುಖ್ಯಸ್ಥೆಯನ್ನು ಹಾಕಬಹುದು, ಮತ್ತೆ ದುಡ್ಡನ್ನು ಗೃಹಲಕ್ಷ್ಮಿ ಪಡ್ಕೊಳ್ಬಹುದು, ಅದು ಬೇರೆ ವಿಷಯ. ಆದರೆ ಬಹಳಷ್ಟು ಜನ ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬಸ್ಥರು ಮರಣ ಪತ್ರವನ್ನ ತೆಗೆದುಕೊಳ್ಳದೆ ಅವರ ಅಕೌಂಟ್ಗಳಿಗೆ ಎಂದಿನಂತೆ ಇಲ್ಲಿವರೆಗೂ ಕೂಡ ದುಡ್ಡು ಬರ್ತಾ ಇತ್ತು. ತದನಂತರ ಒಮ್ಮೆಲೆ ಮರಣ ಪತ್ರವನ್ನ ತೆಗೆದುಕೊಂಡು ಆ ದುಡ್ಡನ್ನ ವಿಡ್ರಾಲ್ ಮಾಡ್ಕೊಳ್ಬಹುದಲ್ಲ, ಈ ರೀತಿ ವಿಚಾರವನ್ನೇ ಮಾಡ್ಕೊಂಡಿದ್ರು. ಅದೇ ರೀತಿಯಾಗಿ ಗೃಹಲಕ್ಷ್ಮಿಯಲ್ಲಿ ಅವರ ಹೆಸರು ಹಾಗೆ ಇಟ್ಕೊಂಡು ಅವರ ಅಕೌಂಟ್ಗಳಿಗೆ ಗೃಹಲಕ್ಷ್ಮಿ ದುಡ್ಡನ್ನ ಜಮಾ ಮಾಡ್ಕೊಳ್ತಾ, ಸರ್ಕಾರ ಅಂತೂ ಗೃಹಲಕ್ಷ್ಮಿ ಅಕೌಂಟ್ಗಳಿಗೆ ಬಂದ ತಕ್ಷಣ ತೆಗೆದುಕೊಳ್ಳಿಕ್ಕೆ ಹೋಗೋದಿಲ್ಲ, ಹೀಗಾಗಿ ಅಕೌಂಟ್ಗಳಿಗೆ ಒಟ್ಟಾರೆಯಾಗಿ ಬರಲಿ ಅಂತ ಜಮಾ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಆ ಒಂದು ಮರಣ ಉತ್ತಾರ ತೆಗೆದುಕೊಂಡ್ರೆ ಇನ್ನು ಗೃಹಲಕ್ಷ್ಮಿ ಕೂಡ ಬಂದಾಗತ್ತಲ್ವ. ಸೊ ಹೀಗಾಗಿ ಆ ಒಂದು ದುಡ್ಡು ಬರಬೇಕು ಅಂತ ಹೇಳ್ಬಿಟ್ಟು ಇನ್ನು ಮನೆಯಲ್ಲಿ ಯಾರು ಹೆಣ್ಣು ಮಕ್ಕಳಿಲ್ಲ, ಮುಖ್ಯಸ್ಥೆಯನ್ನ ಯಾರನ್ನ ಮಾಡಬೇಕು, ಹೀಗಾಗಿ ಅಕೌಂಟ್ಗಳಿಗೆ ಈ ದುಡ್ಡು ಬರುತ್ತೆ ಎನ್ನುವಂತಹ ವಿಚಾರವಾಗಿ ಸೊ ಈ ಗೃಹಲಕ್ಷ್ಮಿಯರು ತೀರಿ ಹೋಗಿದ್ರು ಸಹಿತ, ಅದರಲ್ಲಿ ಹಿರಿಯ ಮುಖ್ಯಸ್ಥೆಯರು ತೀರಿ ಹೋಗಿದ್ರು ಸಹಿತ ಅವರ ಹೆಸರಿನಲ್ಲಿ ಇನ್ನೂ ಗೃಹಲಕ್ಷ್ಮಿ ದುಡ್ಡನ್ನ ಪಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಸ್ನೇಹಿತರೆ, ಈ ಗೃಹಲಕ್ಷ್ಮಿ ದುಡ್ಡು ಬಂದ್ ಮಾಡಲಿಕ್ಕೆ ಈ ಲೈಫ್ ಸರ್ಟಿಫಿಕೇಟ್ ಅನ್ನ ಕಡ್ಡಾಯವಾಗಿ ನೀವು ಕೊಡಬೇಕು ಅಂತ ತಿಳಿಸ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಲೈಫ್ ಸರ್ಟಿಫಿಕೇಟ್ ಅನ್ನ ಎಲ್ಲಿ ಹೋಗಿ ಕೊಡಬೇಕು ಅನ್ನುವಂತಹ ವಿಚಾರ ಬರುತ್ತೆ. ಸೊ ಲೈಫ್ ಸರ್ಟಿಫಿಕೇಟ್ ಅನ್ನ ನೀವು ನೀವು ಯಾವ ಬ್ಯಾಂಕ್ ಅಕೌಂಟನ್ನು ಗೃಹಲಕ್ಷ್ಮಿ ಯೋಜನೆಗೆ ಲಿಂಕ್ ಮಾಡಿಸಿರ್ತೀರಿ ಅಲ್ಲ, ಸೊ ಆ ಒಂದು ಬ್ಯಾಂಕ್ಗೆ ಹೋಗಿ ಈ ಲೈಫ್ ಸರ್ಟಿಫಿಕೇಟನ್ನು ಸಬ್ಮಿಟ್ ಮಾಡಬೇಕು ಎಂದು ತಿಳಿಸಲಾಗಿದೆ. ಸೊ ಪ್ರತಿಯೊಬ್ಬರು ಕೂಡ ಯಾರು ಬದುಕಿದಿರಿ ಆದರೂ ಸಹಿತ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಬರ್ತಾ ಇಲ್ಲ ಅಂತ ಅನ್ನೋದಾದ್ರೆ ಇದೇ ಮುಖ್ಯವಾದ ಕಾರಣ. ಸೊ ಹೊಸ ರೂಲ್ಸ್ ಬರ್ತಾ ಇದೆ, ಹೆಕ್ಕಿ ಹೆಕ್ಕಿ ತೆಗೆದು ಹೊಸ ರೂಲ್ಸನ್ನು ನಿಮ್ಮ ಮುಂದೆ ಇಟ್ಟು ನಿಮ್ಮ ರೇಷನ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ನೋಡತ್ತೆ ಆಹಾರ ಇಲಾಖೆ. ಸೊ ಅದರಲ್ಲಿ ಕೂಡ ಇದೊಂದು ಲೈಫ್ ಸರ್ಟಿಫಿಕೇಟ್, ಹೀಗಾಗಿ ನೀವು ಸಬ್ಮಿಟ್ ಮಾಡಬೇಕು. ಸಬ್ಮಿಟ್ ಮಾಡಿದ್ದೆ ಆದರೆ ನಿಮಗೆ ಎಂದಿನಂತೆ ದುಡ್ಡು ಜಮಾ ಆಗುತ್ತೆ. ಅಥವಾ ನಾವು ಅಂಗವಿಕಲ ಇದ್ದೀವಿ ಅಥವಾ ವಯಸ್ಸಾಗಿದೆ ನಮಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಸರ್ ಅಂತ ನೀವು ಕೇಳಬಹುದು. ಅಥವಾ ಆ ಕಾರಣ ಏನಾದರೂ ಇದ್ದಿದ್ದೆ ಆದರೆ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಕುಟುಂಬಸ್ಥರನ್ನ ಆ ಬ್ಯಾಂಕಿಗೆ ಕಳುಹಿಸಿ ಲೈಫ್ ಸರ್ಟಿಫಿಕೇಟ್ ಸಮೇತವಾಗಿ ಕಳುಹಿಸಿ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ವಿಡಿಯೋ ಕಾಲ್ನ ಮುಖಾಂತರ ನೀವು ಬದುಕಿದ್ದೀರಾ ಅನ್ನುವಂಥದ್ದನ್ನು ಕನ್ಫರ್ಮ್ ಮಾಡಿದ್ರೆ ಅವರು ಮೇಲಧಿಕಾರಿಗಳಿಗೆ ಇನ್ಫಾರ್ಮೇಷನ್ ಕೊಡ್ತಾರೆ. ತದನಂತರ ನಿಮ್ಮ ಅಕೌಂಟ್ಗಳಿಗೆ ಎಂದಿನಂತೆ ದುಡ್ಡು ಜಮಾ ಆಗತ್ತೆ. ಸೊ ಇದಿಷ್ಟು ಇನ್ಫಾರ್ಮೇಷನ್ ಆಗಿತ್ತು ಸ್ನೇಹಿತರೆ ಲೈಫ್ ಸರ್ಟಿಫಿಕೇಟ್ ಬಗ್ಗೆ ಹಾಗೆ ರೂಲ್ಸ್ಗಳ ಬಗ್ಗೆ. ಇನ್ನು ಆರು ಕಂತುಗಳಂತೂ ನಿಮಗೆ ಗೊತ್ತಿದೆ, ಹೋದ ವರ್ಷದಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನು ಸರ್ಕಾರ ಕೊಟ್ಟಿರಲಿಲ್ಲ. ಹಿಂದಿನ ವಿಡಿಯೋಸ್ಗಳಲ್ಲಿ ಸಾಕಷ್ಟು ಬಾರಿ ಚರ್ಚೆ ಮಾಡಿದ್ದೀನಿ. ಆ ಎರಡು ಕಂತುಗಳ ಜೊತೆಗೆ ಇಪ್ಪತ್ತೈದು ಜಮಾ ಆಗ್ತಾ ಇದೆ ಅಕ್ಟೋಬರ್ ತಿಂಗಳದು, ಇಪ್ಪತ್ತಾರು ಇದು ಕೂಡ ನವೆಂಬರ್ ತಿಂಗಳ ಹಣ ಕೂಡ ಬರ್ತಾ ಇದೆ ಅತಿ ಶೀಘ್ರದಲ್ಲಿ. ಇಪ್ಪತ್ತೇಳು ಡಿಸೆಂಬರ್ ತಿಂಗಳ ಹಣ ಕೂಡ ಬರ್ತಾ ಇದೆ. ಅದರ ಜೊತೆಗೆ ಇಪ್ಪತ್ತೆಂಟು ಜನವರಿ ತಿಂಗಳ ಹಣ ಕೂಡ ಕೊಡ್ತೀವಿ ಅಂತಕ್ಕಂತಹ ಭರವಸೆಯನ್ನು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಇದಿಷ್ಟು ಮಾಹಿತಿ ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಲೆಸನ್ ಕಬಾಯ್ ಫ್ರೆಂಡ್ಸ್.